ಮಾಂತೇಶ, ನಿನಗ್ ಮದ್ವಿ ಮಾಡಿದ್ದೆ ನೀನ್ ಹೆಂಡತಿ ಬಂದ್ ಬಂದ ಸೀರೆ ಉಟ್ಕೊಂಡು ಊರ್ ತುಂಬಾ ಸುತ್ತಾಡಕಲ್ಲ.
ಅವ್ವ, ಆಕಿ ಇಲ್ಲಿ ಟೈಮ್ ಪಾಸ್ ಆಗೋದಿಲ್ಲ ಅನ್ನಕತ್ತಾಳ, ಸ್ವಲ್ಪ ಸಿಟಿಗೆ ಹೋಗಿ ಬರೋಣ ಅಂದಾಳ, ಅದಕ್ಕ ಹೊಂಟಿವಿ. ಏನಾತ್ ಈಗ?
ಇವತ್ತ ಸಿಟಿ ಹೋಗೋಣಂತಾಳ, ನಾಳೆ ಹೊಳ ಮನಿ ಮಾರಿ ಹೋಗೋಣಂತಾಳ. ಅದಕ್ಕೆಲ್ಲ ಹೂ ಅನ್ಕೋತ ಕುಂದಿರ್ತೀನ?
ನೀವ್ ಹೆಂಗ್ ಈ ಮನಿ ಸೊಸಿ ಆಗಿರಲ್ಲ, ಹಂಗ ನಾನು ಈ ಮನಿ ಸೊಸಿ ಆಗಿನಿ. ಸ್ವಲ್ಪ ನೋಡಿ ಮಾತಾಡ್ರಿ.
ಹಾ, ನನಗ್ ನೀ ಹಿಂಗ ತಿರುಗಿ ಮಾತಾಡಕತ್ತಿ ಅಂತಂದ್ರ ನನ್ ಮಗ ನಿನ್ಗೆ ಎಷ್ಟ್ ಸಲಿಗೆ ಕೊಟ್ಟನ ಅಂತೇಳಿ ನನ್ಗೀಗ ತಿಳಿತಾ?
ಅವ ನಿಮಗ್ ಮಗ, ನನಗ ತಾಳಿ ಕಟ್ಟಿದ್ ಗಂಡ.
ಲೇ, ನನ್ನ ಮಗ ತಾಳಿ ಕಟ್ಟಂದ್ರ ಕಟ್ತಾನ, ಬಿಚ್ಚೋಗಿ ಅಂದ್ರ ಬಿಚ್ಚೋಗಿತಾನ.
ಹಂಗ ನನ್ ಗಂಡ ತಾಯಿನ್ ಮನ್ಯಾಗ ಇಟ್ಕೊಂಡ್ರು ಇಟ್ಕೋತಾನ, ಒದ್ ಹೊರಗ್ ಹಾಕಂದ್ರು ಹೊರಗ್ ಹಾಕ್ತಾನ.
ನನ್ನ ಹೊರಗ ಹಾಕಿ ಒಟ್ಟಿಗೆ ಮಣ್ಣು ತಿಂತಾನ? ಆಸ್ತಿ ಎಲ್ಲ ನನ್ನ ಹೆಸ್ರ ಮ್ಯಾಗ ಐತಿ.
ಅವ್ವ, ನೀ ಒಂದ್ ಮಾತಾಡಿಸಿದಕ್ಕ ಇಷ್ಟೆಲ್ಲ ಮಾತಾತ, ಯಾಕೆ ಬೇಕು ನಿನ್ಗೆ ಮಾತಾಡ್ಸುದು? ಸುಮ್ ಮನ್ಯಾಗ ಕುಂದ್ರಾಕ್ ಬರುದಿಲ್ಲ.
ಈ ಮನಿ ಯಜಮಾನ್ತಿ ದಿನ ನಾಲ್ಕಾರ್ ಮಂದಿ ನಾ ಹೇಳಿದ್ ಕೆಲ್ಸ ಮಾಡ್ತಾರ ಅಂತದ್ರಾಗ ನೀವ್ ಹೇಳ್ದಂಗ ನಾ ಕೇಳ್ಬೇಕೇನ?
ಅತ್ತಿಗೊಂದ್ ಕಾಲ ಆದ್ರ ಸೊಸಿಗೊಂದ್ ಕಾಲ, ಎಷ್ಟ್ ದಿನ ನಡಿತೈತಿ ನಾನು ನೋಡ್ತೀನಿ.
ಅವ್ವ, ಆಕಿ 2 ದಿನ ಆತ ಹೊರಗೆ ಹೋಗೋಣ ಅಂತ ಕೂತಾಳ. ಈಗ ಹೋಗೋ ಟೈಮ್ದಾಗ ಕಾಡ್ಕೋತ ಕುಂದ್ರಾಕ್ ಹೋಗ್ಬೇಡ. ಏ ಬರ. ಅಂತ ನಂಗೆ ಕರ್ಕೊಂಡು ಹೋದ್ನಿ ಹೊರಗೆ.
ಹ್ಮ್ ಹ್ಮ್ ನಿಮ್ಮವ್ವ ಬಾ ಕಾಡ್ತಾಳ ಬಿಡವ್. ಯಾಕತ್ತಿ ನಿಮ್ಗಿನ್ನ ಸಿಟ್ಟಾರಿಲ್ಲೋ ಅಥವಾ ನಿಮ್ ಮಗ ನಿಮ್ ಮಾತ್ ಕೇಳಿಲ್ಲ ಅಂತ?
ಅವ ನನ್ನ ಮಗ ಕುಂದ್ರಂದ್ರ ಕುಂದಿರ್ತಾನ, ನಿಂದ್ರ ನಿಂದಿರ್ತಾನ. ಮುಂದೆ ನಿನ್ನ ಪರಿಸ್ಥಿತಿ ಯೋಚನೆ ಮಾಡಾಕತ್ತೀನಿ.
ನಾನು ಮುಂದೊಂದ್ ದಿನ ನಿಮ್ಮಂಗ ಆಗೇಕಿನ, ನಿಮ್ಮಂಗ್ ಮೆರೆಕಿನ.
ಅವ್ವ, ಈಕಿನೂ ನಿನ್ನಂಗೆ ನೋಡು, ಮಾತ್ನಾಗ ಒಟ್ಟ ಸೋಲುದಿಲ್ಲ. ನಿನ್ನ ಮಾತ್ನಾಗ ಸೋಲಿಸೋರು ಯಾರದಾರ ಹೇಳು?
ಅಂದ್ರ ನಿನ್ನೇಂತಿ ನನ್ನ ಮಾತ್ನಾಗ ಸೋಸಿದ್ಲಂತ ಅನ್ಕೊಂಡಿನ? ಯಾರ್ ಬರ್ಲಿ ಯಾರ್ ಹೋಗ್ಲಿ, ನಾ ಯಾರನ್ನು ಗೆಲ್ಲಕ್ ಬಿಡಂಗಿಲ್ಲ. ಮಾತ್ನಾಗ ನಾನ ಗೆಲ್ಲಕ್ಕಿ.
ಹಾ, ಹಂಗಾಗ್ಲಿಲ್ಲವ. ಏ ಬಾರ, ನನಗಂತೂ ಹೊಟ್ಟೆ ಹಸಿವಿಲ್ಲ. ಯಾಕಂದ್ರ ಅಲ್ಲೇ ನಾ ಶಿಸ್ತಾಗ ತಿಂದು ಬಂದೀನಿ. ನನಗಂತೂ ನಿದ್ದೆ ಬರಾಕತ್ತೈತಿ. ಬಾ ಹೋಗುಣ.
ಲೇ, ಗಂಡ ಕರ್ದಂತೆ ಅವನಿಂದ ಹೊಂಟೆನೆ. ನಾ ಇನ್ನೂ ಊಟ ಮಾಡಿಲ್ಲ, ಅಡಿಗೆ ಮಾಡಿ ನಡಿಯಲ್ಲಿ.
ನನಗಂತೂ ಹೊಟ್ಟೆ ತುಂಬೈತಿ, ನಿಮಗ್ ಹೊಟ್ಟಸ್ತಿದ್ರ ನೀವ್ ಹೋಗ್ ಅಡ್ಗಿ ಮಾಡ್ಕೊಂಡ್ ತಿನ್ರಿ. ನನಗಂತೂ ಅಡ್ಗಿ ಮಾಡೋದ್ ಆಗಲ್ಲ.
ಏ, ಇಷ್ಟ ಲಗುನ ನನ್ನ ಮಗ ನನ್ನ ಮಾತ್ ಕೇಳಾರಂಗ್ ಮಾಡಿಟ್ಟಿ, ಈಗ ನಿನ್ನ ಸುಮ್ಮನೆ ಬಿಡ್ತೀನಂತ ಮಾಡಿ ಏನ?
ಹಂಗೇನಾರ ನನ್ ಎದ್ರ ಹಾಕೊಂಡ್ರ ನಿನ್ ಹೆಣದ ಮೇಲೆ ನೀನ ಮಣ್ ಹಾಕೊಂಡಂಗ.
ಅತ್ತೆನ ಅಂಜಿಕಿಲ್ಲ, ಅತ್ತಿಗೆ ತಿರುಗಿ ಮಾತಾಡಕಲ್ತಿ, ಇದು ಸರಿ ಇಲ್ಲ.
ಸೊಸಿನ ಮಗಳಂಗ್ ನೋಡ್ಕೊ, ನಾನು ಅತ್ತಿನ ತಾಯಿಯಂಗ್ ನೋಡ್ಕೋತೀನಿ.
ಹೂನಿಲ್ಲ ಗುರುತಿಲ್ಲ, ನಿನ್ನನ್ನ ನನ್ನ ಮಗಳಂತ ತಿಳ್ಕೊಬೇಕ.
ಬರೀ ತಿನ್ನುದು ಬೀಳುದು ಹೆಂಡತಿ ಮಾತ್ ಕೇಳುದು ಬರೀ ಇದಾತು. ನನ್ ಮಾತ್ ಕೇಳ್ತಿಲ್ಲ.
ಯಾಕೆ ಒಟ ಒಟ ಒದರ್ತೀವ? ಮನ್ಯಾಗ ನೆಮ್ಮದಿನೇ ಇಲ್ಲಾರ್ದಂಗ ಆಗೈತಿ. ಹಿಂಗ್ಯಾಕರ ಮಾಡಾಕತ್ತಿ?
ನೆಮ್ಮದಿ ನನ್ನಿಂದಿಲ್ಲೋ ಇಲ್ಲ ನಿನ್ನ ಹೆಂಡತಿ ಕಳಿಸ್ತಾಳಲ್ಲ ಆಕಿನಿಂದ ನೆಮ್ಮದಿ ಇಲ್ಲೋ?
ಆಕಿ ಇರಂಗ ಅದಾಳ, ನೀ ತಪ್ಪು ತಿಳ್ಕೊಂಡಿ. ಏನದ ತೀರ ಸೊಸಿನ ಹಂಗ ನೋಡ್ಕೊಳ್ದ?
ಲೇ ಅತ್ತೆ ಅದಕ್ಕೆ ಅತ್ತಿ ದರ್ಪ ತೋರ್ಸ್ಲಿಕ್ಕಂತಂದ್ರ ನಾ ಸೊಸಿನ ನಾ ಕುಣಸ್ತಾಳ.
ಈಗ ನೀ ಹೆಂಗ್ ಮಾಡ್ತಿ? ಆಕಿನ ಕುತ್ರು ಸೇರುದಿಲ್ಲ, ನಿತ್ರು ಸೇರುದಿಲ್ಲ. ಆಕಿನ ನಿನ್ನಂಗ ಮಾಡಾಕಿನ.
ಅಂದ್ರ ಏನ್ ಹೇಳ್ದಂಗ ನೀ ಕುಣಿಯೋ ಅನ್ನಂಗ ಆತ.
ಅದೇ ನನ್ಗೆ ಗೊತ್ತಿಲ್ವ. ಆಕಿನೂ ನಾವು ಚಲೋ ಅದೀವಿ, ನಾವು ಹಿಂಗ ಚಂದ ಇರ್ತೀವಿ.
ತಾಯಿ ಮಾತಾ ಕೇಳಾರಂಗದಿಲ್ಲ, ಆಕಿ ನಿನ್ ಜೋಡಿ ಹೆಂಗ್ ಚಂದಂಗಿರ್ತಾಳ ಅಂತೇಳಿ ನಾನು ನೋಡ್ತೀನಿ. ಮಾಂತು ತಾಯಿ ಮಾತ್ ಕೇಳು, ಹಿಂಗ ಸರಿ ಅನ್ಸಂಗಿಲ್ಲ.
ರೀ, ನಾನ್ ಸ್ವಲ್ಪ ಊರಾಗ ಕೆಲಸ ಐತ್, ಹೋಗ್ ಬರುನ್ ಬರ್ಲಾ?
ಆಕಿದೇನೋ ಊರಾಗ ಕೆಲಸ ಐತಂತ ಸ್ವಲ್ಪ ಊರಾಗ ಹೋಗಿ ಬರ್ತೀವಿ. ಮನೆ ಕಡೆ ನೋಡ್ಕೊತಿದ್ರು ಸ್ವಲ್ಪ.
ಹೋಗ್ ಹೋಗು, ನನ್ ಮಗನ್ ಎಷ್ಟ್ ಕರ್ಕೊಂಡ್ ತಿರ್ಗ್ಯಾಡ್ತೀಯ ತಿರ್ಗ್ಯಾಡು. ನಿನಗೊಂದ್ ಗತಿ ಕಾಣಿಸ್ಲಿಕ್ಕಂತಂದ್ರ ನಾ ನಿಮ್ಮತ್ತಿನ ಅಲ್ಲ.
ಅತ್ತಿ, ಏನೋ ಬ್ಯಾರೆ ವಿಚಾರ ಮಾಡತ್ತಿಯಲ್ಲ?
ಹಾ, ವಿಚಾರ ಮಾಡಾಕತ್ತೀನಿ. ಕೈ ತಪ್ಪೋದ್ ಮಗನ್ನ ಹೆಂಗ ದಾರಿ ತರ್ಬೇಕನ್ನೋ ವಿಚಾರನೂ ಮಾಡಾಕತ್ತೀನಿ. ಹಂಗ ಸೊಸಿನ ಕುಂದ್ರಂದ್ರ ಕುಂದ್ರಬೇಕು, ನಿಂದ್ರ ನಿಂದ್ರಬೇಕು, ಹಂಗನು ವಿಚಾರ ಮಾಡಾಕತ್ತೀನಿ.
ಅದು ಈ ಜನ್ಮದಾಗ ಸಾಧ್ಯ ಇಲ್ಲ ಅಂತ ತಿಳ್ಕೊಂಬಿಡ್ರಿ. ಯಾಕಂದ್ರ ನೀವ್ ಹಾವಾದ್ರ ನಾ ಮುಂಗ್ಸಿ.
ಸೊಸಿ ಅದಕ್ಕೆ ಅತ್ತಿ ಮುಂದೆ ಎಲ್ಲ ನಡೀತೈತೆ ಅಂತೇಳಿ ನೀ ತಿಳ್ಕೊಂಡಿ. ಸೊಸಿನ ಮಣ್ಣು ಮುಗ್ಸುದು ನನಗ್ ಗೊತ್ತಿಲ್ಲೇನಾ?
ವಿಚಾರ ಮಾಡ್ರಿ, ನೀವ್ ಎಷ್ಟ್ ವಿಚಾರ ಮಾಡ್ತೀರಿ ಅದ್ರ 100 ಪಟ್ ನಾ ತಲೆ ಓಡಿಸ್ತೀನಿ.
ಅಂದ್ರ ನಾ ಹೇಳ್ದಂಗ ನೀ ಕೇಳಂಗ ನನ್ನಂಗಾತ.
ನಾ ಹೇಳ್ದಂಗ್ ನೀವ್ ಕೇಳ್ಬೇಕು, ಹಂಗ್ ಕುಣಿಸ್ತೀನಿ ನಾ.
ಕುಂದ್ರಪ್ಪ ಕುಂದ್ರು, ನಿನ್ನೇಂತ ಏನ್ ಬೇಕಾದ್ ಮಾಡ್ಲಿ, ನೀ ಚಿಂತೆ ಮಾಡಕ್ ಹೋಗ್ಬೇಡ, ಆರಾಮ್ ಕುಂದ್ರು.
ನಿನಗ ಆಕಿಗೆ ಒಟ್ಟ ಹಿಟ್ಟಸನ ಬೀಳುದಿಲ್ಲ. ಮತ್ತೇನ್ ಮಾಡಿದ್ಲೀಗ?
ನನಗೇನ್ ಮಾಡ್ತಾಳಪ್ಪ, ಯಾವಾಗ ನೋಡಿದ್ರು ಮೂರೊತ್ತು ಫೋನ್ಯಾಗೆ ಇರ್ತಾಳ. ಅದ್ ಯಾರ್ಯಾರ ಜೊತೆ ಮಾತಾಡ್ತಾಳೋ ಏನ್ ಸುದ್ದಿಯೋ. ತಾಳಿ ಕರ್ದವಂತೂ ಲೆಕ್ಕಕ್ಕೆ ಇಲ್ಲ, ಅದ್ ಯಾವನದನೋ ಏನೋ.
ಯವ್ವ, ಏನ್ ಹೇಳಾಕತ್ತೀನಿ? ಹೆಂಡತಿ ಚಲೋ ಹೆಂಡತಿ ಚಲೋ ಅಂತ ನಾ ಆಕಿ ಕಡೆ ಆದ್ರೆ ಆಕಿ ಹಿಂಗ್ ಮಾಡಾಕತ್ತಾಳ? ನೀ ಹೇಳಾಕತ್ತಿದ್ ಕರೇನ?
ಹುಟ್ಟಿಸ್ಕೊಂಡ್ ಹೇಳಿದ್ರೆ ನನಗೇನ್ ಲಾಭ ಐತಪ್ಪ? ನನಗ ನನ್ನ ಮಗ ಮುಖ್ಯ.
ಹೆಂಡತಿ ಮಾತ್ ಕೇಳಿ ನಿನ್ ಕಾಲ್ ಕಸ ಮಾಡ್ಕೊಂಡೆವ. ಹೋಗಿ ವಿಚಾರಿಸ್ತೀನಿ ಆಕಿನ. ಅದೇನಾರ ಕರೆ ಐತಂದ್ರ ಆಕಿನ ಒದ್ದು ಮನಿ ಬಿಟ್ಟು ಹೊರಗ ಹಾಕ್ತೀನಿ.
ಹೋಗ್ ಹೋಗು, ಆಕಿನ್ ವಿಚಾರ್ಸು, ಆಕಿನ್ ಮೇಲೆ ಸಂಶಯ ಬರ್ಲಿ ಅಂತಳ್ಳಿಲ್ಲ ನಿಂಗ್ ನಾ ಇಷ್ಟ್ ನಿನ್ ತಲಿ ತುಂಬಿದ್ದೆ. ಆಕಿನ ಒದ್ ಹೊರಗ್ ಹಾಕ್ಲಿ ಅಂತನ ನಿನ್ ತಲಿ ತುಂಬಿದ್ನ. ಹೋಗು ಹೋಗು.